ನೀವು ಮಾತಾಡಿದ ಮೇಲೆ ಅಧ್ಯಕ್ಷ ಮಾತಾಡ್ತಾರೆ.
ಸ್ಟಾರ್ಟ್ ಮಾಡಿದ್ಮೇಲೆ ರೆಕಾರ್ಡ್ ಮಾಡಿ.
ನೋಡೋಣ.
ಹ್ಞೂ ರೀ.
ಶಿಗ್ಗಾಂವಿ ಪಟ್ಟಣಕ್ಕೆ ಸಂಬಂಧಿಸಿದಂತೆ ಇವತ್ತು ಐತಿಹಾಸಿಕ ದಿನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ರು ವೀರಶೈವ ರುದ್ರಭೂಮಿ ವಿಚಾರವಾಗಿ ವಿದ್ಯುತ್ತೀಕರಣ ಸಂಬಂಧ ಹಲವಾರು ಹೋರಾಟಗಳು ನಡೆದವೆ. ಜೊತೆಗೆ ಸಾಕಷ್ಟು ಪ್ರಯತ್ನಗಳು ಮಾಡಿದರೂ ಇಲ್ಲಿವರೆಗೂ ಅದು ಯಾವುದೇ ರೀತಿಯ ರಾಜಕಾರಣಿ ಇರಲಿ, ಅಧಿಕಾರಿಗಳು ಈವರೆಗೂ ಮಾಡಿಕೊಟ್ಟಿದ್ದಿಲ್ಲ. ಇರೋ ವಾಸ್ತವ ವಿಚಾರವನ್ನು ನೇರವಾಗಿ ಹೇಳಿಬಿಡ್ತೇನೆ. ಅಧಿಕಾರಿಗಳು ಆಸಕ್ತಿ ವಹಿಸಿ ಕೆಲಸ ಮಾಡಿದರೆ ಏನಾಗೈತೆ ಅನ್ನೋಕೆ ಇವತ್ತಿದು ಶಿಗ್ಗಾಂವಿ ರುದ್ರಭೂಮಿಯ ವಿದ್ಯುದ್ದೀಕರಣ ಸಾಕ್ಷಿ. ಇವತ್ತು ಅಧಿಕಾರಿಗಳು ಮನಸ್ಸು ಮಾಡಿದರೆ ಯಾವ ರೀತಿ ಕೆಲಸ ಕಾರ್ಯಗಳು ಆಗ್ಬೋದು ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿ. ಹೀಗಾಗಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದಿಷ್ಟ, ಅಧಿಕಾರಿಗಳನ್ನು ಮನವೊಲಿಸಿಕೊಂಡು ಅವ್ರಿಗೆ ಒಂದು ಸಹಾಯ ಸಹಕಾರ ಕೊಡು ಕೊಟ್ಟು ಕೆಲಸ ಕಾರ್ಯ ಮಾಡಿದರೆ ಇವತ್ತೇನಾದರೂ ಸಾಧನೆ ಆಗೈತೆ ಅನ್ನೋಕೆ ಇವತ್ತು ನಮ್ಮ ಸಹಾಯ ಕಾರ್ಮಿಕ ಅಭಿಯಂತರ ಹೊಸಮನಿ ಸಾಹೇಬರಂತ ಮಾಡಿದ ಈ ಕೆಲಸ ನಿಜಕ್ಕೂ ಶ್ಲಾಘನೀಯ. ಅಧಿಕಾರಿಗಳನ್ನು ಹೊಗಳುವ ವಿಚಾರ ಅಂತೇನಿಲ್ಲ ಇದರಲ್ಲಿಲ್ಲ. ಯಾಕಂದ್ರೆ ಅವರ ಒಂದು ಆಸಕ್ತಿ ಪರಿಣಾಮ ಇವತ್ತು ಕೇವಲ ಒಂದು ಐದಾರು ದಿನದೊಳಗೆ ಸರ್ಕಾರದ ಒಂದು ವಿಶೇಷ ಯೋಜನೆ ನೋಡಿ ಬಂದಂಥ ಅನುದಾನವನ್ನು ತೆಗೆದು ಈ ಯೋಜನೆಯಡಿ ನಮ್ಮ ಸಾಹೇಬರು ತಾವು ವೈಯಕ್ತಿಕ ಒಂದು ಇಂಟ್ರೆಸ್ಟ್ ತೊಗೊಂಡು ಕಂಬ ತಂತಿ ಹಾಕೋದಿರಲಿ, ಲೈಟ್ಗಳು ಅಳವಡಿಸದಿರಲಿ, ಎಲ್ಲ ಕೆಲಸ ಕಾರ್ಯಗಳು ತಮ್ಮದೇ ಆದ ಒಂದು ಸಂಪೂರ್ಣ ಬೆಂಬಲದ ಜೊತೆಗೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ವಿಶೇಷವಾಗಿ ಯಾವ ಅಧಿಕಾರಿಗಳು ಇವತ್ತಿನ ದಿನಮಾನದಲ್ಲಿ ಒಂದು ರೂಪಾಯಿ ಯಾವ ವಿಚಾರಕ್ಕೂ ಖರ್ಚು ಮಾಡೋದಿಲ್ಲ. ಅಂಥದ್ರಲ್ಲಿ ಸ್ವಂತ ಹಣ ಡಿಪಾಸಿಟ್ ಕಟ್ಟಿ ಈ ರುದ್ರಭೂಮಿಯ ಸೇವೆ ಮಾಡ್ಬೇಕನ್ನೋ ಅಭಿಪ್ರಾಯನ ವ್ಯಕ್ತಪಡಿಸಿದ ಅಧಿಕಾರಿ ನಾನು ನೋಡ್ದಂಗೆ ಹೊಸಮನಿ ಸಾಹೇಬರು. ಯಾಕಂದ್ರೆ ಭಾಳಷ್ಟು ಜನ ಇವತ್ತು ಏನಾಗೈತಿ, ರೊಕ್ಕ ಇಲ್ದನ ಕೆಲಸನ ಮಾಡುವಂಥ ಸ್ಥಿತಿ ಐತಿ. ಅದಕ್ಕೆ ಒಂದೇ ಒಂದು ವಿನಂತಿ ಸಾರ್ವಜನಿಕರಿಗೆ ಏನಪ್ಪ ಅಂದ್ರೆ, ಅಧಿಕಾರಿಗಳು ಮನಸ್ಸು ಮಾಡಿದ ಎಲ್ಲ ಕೆಲಸ ಆಕೈತಿ. ಸಂಯಮ, ಶಾಂತಿ, ಸಹಬಾಳ್ವೆಯಿಂದ ಕೆಲಸ ಕಾರ್ಯಗಳನ್ನ ತಗೋಬೇಕು. ಹೀಗಾಗಿ ಪಟ್ಟಣದ ಈ ನಮ್ಮ ವೀರಶೈವ ರುದ್ರಭೂಮಿಯ ಬಹುದಿನಗಳ ನಾಗರಿಕರ ಕನಸನ್ನು ನನಸು ಮಾಡಿದ ನಮ್ಮ ಹೆಮ್ಮೆಯ ಹಾಗೂ ಆತ್ಮೀಯ ಅಧಿಕಾರಿ ಅನ್ನೋದಕ್ಕಿಂತ ಒಬ್ಬ ಮನೆಯ ಸಹಪಾಠಿಯಾಗಿ ಅಧಿಕಾರಿಗಳ ಜೊತೆ ಇರಲಿ, ಗುತ್ತಿಗೆದಾರ ಜೊತೆ ಇರಲಿ, ಅದೇ ರೀತಿ ನಡೆದುಕೊಂಡು ಬಂದಂಥ ಅಧಿಕಾರಿ ಹೊಸಮನಿ ಸಾಹೇಬರಿಗೆ ನಾವು ಊರ ನಾಗರಿಕರ ಪರವಾಗಿ ಹಾಗೂ ನೌಕರರ ಪರವಾಗಿ, ಜೊತೆಗೆ ವಿದ್ಯುತ್ ಗುತ್ತಿಗೆಯರ ಪರವಾಗಿ ಅನಂತ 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 ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹೀಗಾಗಿ ಅವರಿಗೆ ನಾವು ಯಾವುದೇ ರೀತಿ ಯಾವ ಯಾವ ರೀತಿಯಲ್ಲಿ ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆ. ಇಲ್ಲಿ ಹಣದ ವಿಚಾರ ಇಲ್ಲ. ಯಾಕಂದ್ರೆ ಆಸಕ್ತಿ ಬೇಕಾಗಿತ್ತು. ಏನು ನಮ್ಮಲ್ಲಿ ಬೇರೆ ಬೇರೆ ವಿಚಾರ ಮಾಡಿದ್ರೆ ಈ ಸಂದರ್ಭ ಸುಸಂದರ್ಭ ಅನ್ಸಂಗಿಲ್ಲ. ಒಟ್ಟಾರೆ ನಾವು ಅಧಿಕಾರಿಗಳ ಒಂದು ನೆರವಿನಿಂದ ಏನಾದರೂ ಸಾಧಿಸ್ಬೇಕನ್ನೋಕೆ ಇವತ್ತಿನ ಈ ಕಾರ್ಯ ನಿದರ್ಶನ. ಹೀಗಾಗಿ ಮತ್ತೊಮ್ಮೆ ನಾಗರಿಕರ ಪರವಾಗಿ ನಾವು ಹೊಸಮನಿ ಸಾಹೇಬರಿಗೆ ಧನ್ಯವಾದ ತಿಳಿಸುವ ಮೂಲಕ ಅವರ ಈ ಕಾರ್ಯವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳುವಂಥ ಕಾರ್ಯವನ್ನು ನಾವು ನೆನಪಿನಲ್ಲಿಟ್ಟುಕೊತೇವೆ, ತಮ್ಮನ್ನು ಸ್ಮರಿಸ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಅಧಿಕಾರಿ ವರ್ಗಕ್ಕೂ ಜೊತೆಗೆ ಹೆಸ್ಕಾಂ ಇಲಾಖೆಯ ನೌಕರ ವರ್ಗಕ್ಕೂ ಹಾಗೂ ಬಂದಂಥ ನನ್ನ ಗುತ್ತಿಗೆದಾರ ಬಂದವರು ವಿಶೇಷವಾಗಿ ಅವ್ರದ್ದು ಹೇಳಲೇಬೇಕು. ಐದಾರು ಜನ ಕುತ್ಕೊಂಡು ಒಂದು ಮೂರು ದಿನ ಬಿಟ್ಟು ಬಿಡದಂತ ಕೆಲಸ ಮಾಡಿದ ಹೆಸರುಕೊಂಡು ಹೇಳ್ಬಿಡ್ತಾನೆ. ಭಾಳ ಖುಷಿಯಾಗೈತೆ ನನಗೆ. ಶಿವರಾಜ, ಆಮೇಲೆ ನಮ್ಮ ಜಗ ನಮ್ಮ ಅಧ್ಯಕ್ಷರು, ಆಮೇಲೆ ಮುದುಕಪ್ಪ, ನವೀನ, ಹಿಂಗೆ ಒಬ್ಬೊಬ್ಬರ ಹೆಸರು ಹೇಳಿದ್ರೆ ಒಂದು ಎಂಟು ಹತ್ತು ಜನ ಅದಾರ. ಎಲ್ಲರೂ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರಿಗೆ ಸಾಥ್ ಕೊಟ್ಟು ಕೆಲಸ ಮಾಡಿ ಮೂರು ದಿನ ಈ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮನಸ್ಸು ದೊಡ್ಡದಿರ್ಬೇಕು, ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಆಸಕ್ತಿ ಬೇಕು. ಇದಕ್ಕೆ ಹೊಸಮನಿ ಸಾಹೇಬ್ರ ನಿದರ್ಶನ. ಅವರಿಗೆ ನಮ್ಮೂರಿಗೆ ಈ ಹೊಸ ಒಂದು ವಿದ್ಯುತ್ತೀಕರಣ ಕೆಲಸ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದ ತಿಳಿಸೋ.
ಸ್ಮಶಾನಗಳ ಅಭಿವೃದ್ಧಿ ವಿಚಾರದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಮಹತ್ವದ ಒಂದು ಹೆಜ್ಜೆ ಇಟ್ಟು ಒಂದು ಒಳ್ಳೆಯ ಕೆಲಸ ಮಾಡಿದೆ. ಅದರ ಫಲಪ್ರದ ಇವತ್ತು ಶಿಗ್ಗಾಂವಿ ಪಟ್ಟಣದ ವೀರಶೈವ ರುದ್ರಭೂಮಿ ವಿದ್ಯುದ್ದೀಕರಣ ಕೆಲಸ ಆಗಿದೆ. ಇದಕ್ಕೆ ವಿಶೇಷ ಅನುದಾನ ಹೆಸ್ಕಾಂ ಕಂಪನಿಗಳಿಗೆ ಕೊಡುವ ಮೂಲಕ ಅವುಗಳ ವಿದ್ಯುದೀಕರಣ ಕೆಲಸಕ್ಕೆ ಮುಂದಾಗತಕ್ಕಂಥ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಎಲ್ಲ ಸಚಿವ ಸಂಪುಟದ ಸಚಿವರ ಈ ಮಹತ್ ಕಾರ್ಯಕ್ಕೆ ಇವತ್ತು ಶಿಗ್ಗಾಂವಿಯಲ್ಲಿ ವಿದ್ಯುದ್ದೀಕರಣ ಕೆಲಸ ಆಗೈತೆ ಅಂದ್ರೆ ನಾವು ಭಾಳ ಹೆಮ್ಮೆಯಿಂದ ಹೇಳ್ತೀವಿ. ಅದಕ್ಕೆ ಸರ್ಕಾರಗಳು ಇರುವಾಗ ಒಂದು ಜನಪರ ಕೆಲಸ ಕಾರ್ಯಗಳಾಗಬೇಕು. ಹತ್ತಾರು ಆರೋಪಗಳು ಬರುತ್ತಾ ಹೋಕ್ಕವು, ಆದರೆ ಜನಕ್ಕೆ ಬೇಕಾದಂಥ ಕೆಲಸ ಕಾರ್ಯಗಳನ್ನು ಹತ್ತರಲ್ಲಿ ಒಂದಾದರೂ ಒಳ್ಳೆಯ ಕೆಲಸ ಮಾಡುವಂಥ ಇಚ್ಛಾಶಕ್ತಿ ಯಾವ್ದಾರು ಸರ್ಕಾರಕ್ಕಿದ್ರೆ ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಐತೆ ಅಂತೇಳಿ ಮತ್ತೊಮ್ಮೆ ಇವತ್ತಿನ ನಮ್ಮ ರಾಜ್ಯ ಸರ್ಕಾರ ಸಾಬೀತುಪಡಿಸಿದೆ. ಹೀಗಾಗಿ ನಮ್ಮ ಸರ್ಕಾರದ ಎಲ್ಲ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸಚಿವರಿಗೆ ನಾನು ಈ ವಿಶೇಷವಾಗಿ ಈ ಸ್ಮಶಾನಗಳ ಒಂದು ವಿದ್ಯುದ್ದೀಕರಣ ವಿಷಯದಲ್ಲಿ ಅನುದಾನ ನೀಡುವುದಕ್ಕೆ ಅದಕ್ಕೆ ಆಸಕ್ತಿ ತೋರಿಸಿ ಅನುಕೂಲ ಮಾಡಿಕೊಟ್ಟಂಥ ವ್ಯವಸ್ಥಾಪಕ ನಿರ್ದೇಶಕ ರೋಷನ್ ಸಾಹೇಬರಿಗೂ ಸರ್ಕಾರಕ್ಕೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸ್ತೇನೆ. ರುದ್ರಭೂಮಿಯ ವಿದ್ಯುದ್ದೀಕರಣ ಕೆಲಸ ಇಂದು ನಿನ್ನೆಯದಲ್ಲ, ಸುಮಾರು ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ನಾವಿಲ್ಲಿ ರಾಜಕೀಯವಾಗಿ ಹೇಳಬೇಕು ಅಂದ್ರೆ ಶಾಸಕರಾಗಿ, ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಒಬ್ಬರು ಇದ್ರು. ಅವ್ರ ಹೆಸರು ಹೇಳೋಕ್ಕೂ ನಮ್ಗೆ ಬೇಜಾರಾಗೈತೆ. ಯಾಕಂದ್ರೆ ಅವರು ಈ ವಿಷಯವಾಗಿ ಸ್ಮಶಾನದಲ್ಲಿ ನಾನೇ ಖುದ್ದು ನಿಂತು ಕೈ ಮುಗಿದು ಮನವಿ ಮಾಡಿಕೊಂಡಿದ್ದೆ. ಏನಂತೇಳಿ, ನೀವು ಏನು ಉಳ್ಕಿದ್ದೆಲ್ಲ ಏನಾರ ಮಾಡ್ತಿರೋ ಬಿಡ್ತಿರೋ ಹೆಚ್ಚು ಪರಿಗಣನೆ ಆಗುವುದಿಲ್ಲ, ಆದ್ರೆ ನೀವು ಸ್ಮಶಾನದ ಅಭಿವೃದ್ಧಿ ಮಾಡಿರಿ, ಕುಡಿಯುವ ನೀರಿನ ನಾ ನಾಗನೂರ ಕೆರೆ ಅಭಿವೃದ್ಧಿ ಮಾಡಿರಿ ಅಂತೇಳಿ ಹಲವು ಬಾರಿ ಮನವಿ ಮಾಡಿಕೊಂಡಿವಿ. ಎರಡೂ ಕೆಲಸ ಮಾಡಲಿಲ್ಲ ಪುಣ್ಯಾತ್ಮ. ಅದಕ್ಕೆ ಅವ್ರ ಹೆಸರು ಹೇಳಕ್ಕೆ ಮೊದಲನೇದಾಗಿ ಹೇಳ್ಬಿಟ್ಟಿದ್ದೆ, ನಿಮ್ಗೆ ಭಾಳ ಬೇಜಾರಾಗೈತೆ ನಿಮ್ಗೆ. ಅದಕ್ಕೆ ಇವತ್ತು ಅಧಿಕಾರಿಗಳು ಇಚ್ಛಾಶಕ್ತಿ ಇದ್ರೆ, ಕೆಲಸ ಕಾರ್ಯಗಳನ್ನು ತಗೊಳ್ಳುವಂಥ ಜನಪ್ರತಿನಿಧಿಗಳಿದ್ರೆ ಅಥವಾ ಸಮಾಜ ಸೇವಕ ಚಾಕಚಕ್ಯತೆ ಚಾತುರ್ಯತೆ ಇದ್ರೆ ಕೆಲಸ ಯಾವ ರೀತಿ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಶಿಗ್ಗಾಂವಿ ಪಟ್ಟಣದ ಹಿಂದೂ ರುದ್ರಭೂಮಿಯ ವಿದ್ಯುದೀಕರಣ ಕೆಲಸ ಇವತ್ತು ಈ ವಿಷಯ ಪ್ರಸ್ತಾಪ ಮಾಡಲೇಬೇಕಂತ ಅನಿವಾರ್ಯತೆ ನನಗಿದೆ. ನಿಮ್ಗೆ ರಾಜ್ಯದ ಅಧಿಕಾರ ಕೊಟ್ಟು ಜನರು ಮ್ಯಾಲೆ ಕೊಬ್ಬರಿಗೆ ಮೇಲೆ ಕುಂದಿರಿಸಿದ್ವಿ. ಅದಕ್ಕೊಬ್ಬರು ನಾವು ಮತಕ್ಷೇತ್ರದ ಹೇಳ್ತೇನೆ, ನೀವು ಒಂದು ಸಣ್ಣ ಕೆಲಸ ಕೇಳಿದ್ರೆ ಕಿವಿ ಕೇಳಿಲ್ಲ. ಅವರಿಂದ ಒಬ್ರು ಚೆನ್ನು ಪಾಟ್ಲೆ ಅಂತ ಅಡ್ಡಾಡ್ತಿದ್ರು. ಈ ವಿಷಯವಾಗಿ ಅವ್ರಿಗೆ ಹೇಳಿದ್ವಿ ನಾವು, ಏ ಏನೆಲ್ಲ ಕೆಲಸ ಮಾಡೀವಿ, ಸ್ಮಶಾನದ ಒಂದು ಮಕ್ಕಳು ಅನ್ನುವಂಥ ಈ ದುರ್ನಡತೆ ನಾವು ಭಾಳಷ್ಟು ಕೇಳಿ ಬೇಜಾರುಗೊಂಡಿದ್ವಿ. ಒಟ್ಟಾರೆ ಒಂದು ಮಾತನ್ನು ಹೇಳ್ತಾನೆ, ಒಬ್ಬ ಮನುಷ್ಯನಿಗೆ ಅಧಿಕಾರ ಕೊಡುವಾಗ ಭಾಳಷ್ಟು ವಿಚಾರ ಮಾಡ್ಬೇಕು ಸಾರ್ವಜನಿಕರು. ನಾವು ರಾಜಕೀಯವಾಗಿ ವಿರೋಧ ಮಾಡುವಂಥ ವಿಚಾರ ಅಲ್ಲ. ಸ್ಮಶಾನ ನನ್ನ ಮನೆದೂ ಅಲ್ಲ, ಏನು ಎಮ್ ಎಲ್ ಎ ಇದ್ರಲ್ಲ ಅವ್ರ ಮನೆದೂ ಅಲ್ಲ, ಎಲ್ಲರಿಗೂ ಹೋಗುವಂಥ ಸ್ಥಳ ಇದು. ರುದ್ರಭೂಮಿ ನಮ್ದು ಅಂತ್ಯ ಸ್ಥಳ ಅದು. ಅದನ್ನು ಅಭಿವೃದ್ಧಿ ಮಾಡಿರಿ, ಅದು ಅಭಿವೃದ್ಧಿ ಮಾಡಿರಿ ಅಂತ ಕೇಳಿದ್ರೆ ಕಿವಿ ಕೇಳಿಲ್ಲ. ಅದಕ್ಕೆ ನಾನು ಇವತ್ತಿನ ದಿನ ಈ ಕೆಲಸ ಪೂರ್ಣವಾಗಿದ್ದಕ್ಕೆ ಭಾಳಷ್ಟು ಸಂತೋಷ ಪಡ್ತೇನೆ. ಅಧಿಕಾರಿಗಳ ಇಚ್ಛಾಶಕ್ತಿ ಇದ್ರೆ ಅವ್ರ ಕಡೆಯಿಂದ ಸಹಕಾರ ಸಹಾಯ ಕೊಟ್ಟು ಕೆಲಸ ತೊಗೊಂಡಿದ್ದ ಕರೆ. ಆದ್ರೆ ಏನಾಕೈತಿ ಅನ್ನಕ್ಕೆ ಇವತ್ತಿನ ನಮ್ಮ ಶಿಗ್ಗಾಂವ್ ಹೆಸ್ಕಾಮಿನ ಪ್ರಭಾರಿ ಸಹಾಯಕ ಅಭಿಯಂತರಾದಂಥ ಹೊಸಮನಿ ಸಾಹೇಬರ ಒಂದು ಗಟ್ಟಿ ನಿರ್ಣಯ, ಅವರ ಇಚ್ಛಾಶಕ್ತಿ ಜೊತೆಗೆ ಎಲ್ಲ ಅಧಿಕಾರಿಗಳ ಒಂದು ಇಚ್ಛಾಶಕ್ತಿ, ಇದಕ್ಕೆ ಮೇಲಿಂದನೂ ಅಧಿಕಾರಿಗಳು ಸಾಕಷ್ಟು ನಮ್ಗೆ ಅನುಕೂಲತೆ ಮಾಡಿಕೊಟ್ರು. ಇವರೆಲ್ಲರೂ ಒಗ್ಗಟ್ಟಾಗಿ ಗುತ್ತಿಗೆದಾರರ ಸಂಘ, ಶಿಗ್ಗಾಂವಿ ತಾಲೂಕಾ ಗುತ್ತಿಗೆದಾರರ ಸಂಘ ಒಟ್ಟಾಗಿ ನಿಂತುಕೊಂಡು ಒಂದು ಕೆಲಸ ಮಾಡುವ ಜೊತೆಗೆ ಸಂಪೂರ್ಣ ವಿದ್ಯುತ್ ದೀಪಗಳನ್ನು ಸಹ ಅಳವಡಿಸಿಕೊಟ್ಟಿದ್ದೇವೆ. ನನಗಿದು ಇದರ ಕ್ರೆಡಿಟ್ ನಮ್ಗೆ ಯಾರಿಗೂ ಬೇಡ, ಅಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ದೇವೆ ಅಂತೇಳಿ ನಮ್ಗೆ ಸಂತೋಷನೂ ಐತಿ, ಹೆಮ್ಮೆನೂ ಐತಿ. ಅದಕ್ಕೆ ಈ ಕೆಲಸ ಕಾರ್ಯದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನನ್ನದೇ ಕೆಲಸ ಅನ್ನುವ ರೀತಿಯಲ್ಲಿ ಮಾಡಿಕೊಟ್ಟಂಥ ಹೆಸ್ಕಾಂ ಅಧಿಕಾರಿಗಳಿಗೂ, ಇದಕ್ಕೆ ಮೂಲಭೂತವಾಗಿ ಪ ಏನು ಕಾಗದಪತ್ರಗಳನ್ನು ಒದಗಿಸಿಕೊಟ್ಟಂಥ ತಹಸೀಲ್ದಾರ್ ಸಾಹೇಬರಿಗೂ, ಜೊತೆಗೆ ಅಂತ್ಯ ಒಂದು ಕೊನೆ ಹಂತದಲ್ಲಿ ಮುಗುಳಿ ಸಾಹೇಬರು ಮುನ್ಸಿಪಾಲ್ಟಿಯವರು ಅವರ ಸಹಕಾರವೂ ಇದಕ್ಕಿದೆ. ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಒಂದು ಒಳ್ಳೆಯ ಕೆಲಸ ಆಗಿದೆ. ಆ ಕೆಲಸದಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇತ್ತೀಚೆಗೆ ನಾನು ನಾಮಿನೇಟ್ ನಿರ್ದೇಶನ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಅದು ಸಹಜನೋ ಅಥವಾ ನನ್ನ ಪುಣ್ಯನೋ ಗೊತ್ತಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಳ್ಳೆಯ ಕೆಲಸಕ್ಕೆ ಇಪ್ಪತ್ತು ವರ್ಷಗಳ ಹೋರಾಟಕ್ಕೆ ಎಲ್ಲ ಅಧಿಕಾರಿಗಳ ಸಹಕಾರದ ಕೆಲಸ ಆಗಿದೆ ಅನ್ನೋದು ಭಾಳಷ್ಟು ಸಂತೋಷವಾಗಿದೆ. ಇನ್ನಾದರೂ ನಾಗರಿಕರು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡುವ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಸಂಯಮ ಹಾಗೂ ಸೌಹಾರ್ದತೆ ನಡೆದುಕೊಂಡು ಕೆಲಸ ಮಾಡ್ಬೋದು. ಜನಪ್ರತಿನಿಧಿಗಳ ನದಿಗಳ ವಿಚಾರದಲ್ಲಿ ಒಂದು ಗಟ್ಟಿ ನಿರ್ಣಯ, ಗಟ್ಟಿ ನಿಲುವು ಮುಂದಾರು ತೆಗೆದುಕೊಳ್ಳ್ರಿ ಅಂತೇಳಿ ನನ್ನ ನಮ್ಮ ಪಟ್ಟಣದ ನಾಗರಿಕರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೇನೆ.